Kaveri Aarti ನೀವು ಕೇಳಿರ್ತೀರಿ, ಆದ್ರೆ ಈಗ ಕೃಷ್ಣಾರತಿ ಕೂಡ ಸದ್ದು ಮಾಡ್ತಾ ಇದೆ. ಕಾವೇರಿ ಆರತಿ ಬೆನ್ನಲ್ಲೇ ಕೃಷ್ಣಾರತಿಗೆ ರೈತರು ಪಟ್ಟು ಹಿಡಿದಿದ್ದಾರೆ. ಕರ್ನಾಟಕದ ಜೀವನಾಡಿ ಕೃಷ್ಣೆಗೆ ಆರತಿ ಮಾಡಲೇಬೇಕು ಅನ್ನೋದು ರೈತರ ಹಠ. ಏನ್ ಹೇಳ್ತಿದ್ದಾರೆ ರೈತರು, ಅವರ ಆಗ್ರಹ ಏನು? ಬನ್ನಿ ವರದಿಯಲ್ಲಿ ನೋಡೋಣ.
ಕಾವೇರಿ ಆರತಿ ಮಾದರಿಯಲ್ಲೇ ಕೃಷ್ಣಾರತಿ. ಕೃಷ್ಣಾ ನದಿಗೂ ಆರತಿಗೆ ಪಟ್ಟು ಹಿಡಿದ ರೈತರು. ದೇಶದಲ್ಲಿ ಗಂಗಾ ನದಿ ತಟದಲ್ಲಿ ನಡೆಯುವ ಗಂಗಾರತಿ ಜಗತ್ಪ್ರಸಿದ್ಧ. ಅದೇ ಮಾದರಿಯಲ್ಲಿ ಸರ್ಕಾರ ಕನ್ನಡ ನಾಡಿನ ಜೀವನದಿ ಕಾವೇರಿಗೆ ಆರತಿ ಮಾಡಲು ನಿರ್ಧರಿಸಿದೆ. ಈ ಬೆನ್ನಲ್ಲೇ ಉತ್ತರ ಕರ್ನಾಟಕದ ಜೀವನಾಡಿ ಕೃಷ್ಣಾ ನದಿಗೂ ಆರತಿ ಮಾಡಬೇಕೆಂದು ವಿಜಯಪುರ ರೈತರು ಪಟ್ಟು ಹಿಡಿದಿದ್ದಾರೆ. ಕೃಷ್ಣಾರತಿ ಬಗ್ಗೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನ ಕೈಗೊಳ್ಳಬೇಕು. ಈಗಾಗಲೇ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ Almatti ಡ್ಯಾಂ ಈಗಾಗಲೇ ಶೇಕಡಾ ಎಂಬತ್ತರಷ್ಟು ಭರ್ತಿಯಾಗಿದೆ. ಡ್ಯಾಂಗೆ ಸಿಎಂ ಬಾಗಿನ ಅರ್ಪಿಸುವ ಸಮಯದಲ್ಲೇ ಕೃಷ್ಣಾರತಿಯು ಸಲ್ಲಬೇಕು ಎಂದು ರೈತ ಮುಖಂಡರು ಒತ್ತಾಯಿಸಿದರು.
ರಾಜ್ಯ ಸರ್ಕಾರ ಈಗಾಗಲೇ ಕಾವೇರಿ ಆರತಿ ಮಾಡುವ ಸಲುವಾಗಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಕಾವೇರಿ ಆರತಿ ಎಷ್ಟು ಮುಖ್ಯವೋ ಕೃಷ್ಣಾರತಿ ಕೂಡ ಅಷ್ಟೇ ಮುಖ್ಯ ಅದ. ಕೃಷ್ಣರಾಜ ಸಾಗರದ ನಾಲ್ಕು ಪಟ್ಟು ದೊಡ್ಡದಾಗಿರ್ತಕ್ಕಂಥದ್ದು ನಮ್ಮ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಕರ್ನಾಟಕ ಸರ್ಕಾರ ಮಲತಾಯಿ ಧೋರಣೆ ಮಾಡ್ಕೋತೇ ಬಂದದ. ಈ ಒಟ್ಟು ನಾವು ಹೆಂಗ್ ಗಂಗಾ ಇದನ್ನ ಕಾವೇರಿ ಆರತಿ ಮಾಡ್ಲಿಕ್ಕೆ ಏನು ಈಗಾಗಲೇ ಸರ್ಕಾರ ನಿರ್ಣಯ ತಗೊಂಡುಕೊಂಡದಲ್ಲ, ಅದೇ ಮಾದರಿಯಲ್ಲಿನೂ ಕೂಡ ನಮ್ಮ ಕೃಷ್ಣ ಆರತಿ ಮಾಡ್ಲಿಕ್ಕೆ ನಿರ್ಣಯ ತಗೋಬೇಕು.
ಕೃಷ್ಣಾ ನದಿ ರಾಜ್ಯದ ಅತಿ ಉದ್ದವಾದ ನದಿ ಅಷ್ಟೇ ಅಲ್ಲ, ಬಹುತೇಕ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಕುಡಿಯುವ ನೀರು, ಕೃಷಿಗೆ ನೀರು ಒದಗಿಸುವ ಜೀವನಾಡಿಯಾಗಿದೆ. ಆದರೆ ದಕ್ಷಿಣ ಕರ್ನಾಟಕದ ನದಿಗಳಿಗೆ ಸಿಗುವ ಪ್ರಾಮುಖ್ಯತೆ ಮಾತ್ರ ಕೃಷ್ಣಾ ನದಿಗೆ ಸಿಗ್ತಿಲ್ಲ ಎನ್ನುವ ಕೊರಗು ಈ ಭಾಗದ ಜನರಲ್ಲಿ, ರೈತರಲ್ಲಿದೆ. ಹೀಗಾಗಿ ಸಚಿವ ಎಂಬಿ ಪಾಟೀಲ್ ಈ ಬಗ್ಗೆ ಡಿಸಿಎಂ ಜೊತೆ ಚರ್ಚಿಸುವೆ ಎಂದರು.
ಎರಡು ಬಾಗಿನ ಬಗ್ಗೆನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ನಾನು ನಾನು ಹೇಳ್ತೇನೆ ಸೋಮವಾರ. ಮತ್ತು Krishna Aarti ಬಗ್ಗೆನೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಮಾತಾಡ್ತೇನೆ.
ಕೃಷ್ಣಾರತಿ ಮಾಡದಿದ್ರೆ ಹೋರಾಟ ಮಾಡುವುದಾಗಿ ರೈತರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಆದಷ್ಟು ಬೇಗನೆ ಗಂಗಾರತಿ, ಕಾವೇರಿ ಆರತಿ ಮಾದರಿಯಲ್ಲೇ ಕೃಷ್ಣಾರತಿ ಮಾಡಬೇಕು ಅನ್ನೋ ಒತ್ತಾಯ ಜನರದ್ದು.
ಕೃಷ್ಣಾ ನದಿ ಉತ್ತರ ಕರ್ನಾಟಕದ ಜೀವನಾಡಿ. ಈ ನದಿಗೆ ಕೃಷ್ಣಾರತಿಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು ಬಹುದಿನಗಳ ಬೇಡಿಕೆ. ಮತ್ತೊಂದು ಕಡೆಗೆ ಆಗಾಗ ರೈತರ ಈ ಆಗ್ರಹವನ್ನ ಇಡ್ತಾ ಬಂದ್ರೂ ಸರ್ಕಾರ ಮಾತ್ರ ಕ್ಯಾರೆ ಎಂದಿಲ್ಲ. ಈ ಬಾರಿ ಕೃಷ್ಣಾರತಿ ಆಗಲೇಬೇಕು, ಇಲ್ಲದೆ ಹೋದ್ರೆ ನಾವು ಹೋರಾಟಕ್ಕೆ ಸಜ್ಜು ಅಂತಕ್ಕಂಥ ಎಚ್ಚರಿಕೆಯನ್ನ ರೈತರು ನೀಡಿದ್ದಾರೆ. ವಿಜಯಪುರ ಕಿರಣ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.